ಸರ್, ಅದು ಬಿಜೆಪಿ ಮತ್ತೆ ಕರಸೇವಕರ ಬಂಧನ ಮಾಡಿ, ನಾವು ಕೂಡ ಕರಸೇವಕರು, ಅಶೋಕ್, CT Ravi, Suresh Kumar, Sunil Kumar ಎಲ್ಲ ಸ್ಟೇಷನ್ಗಳ ಮುಂದೆ ಹೋರಾಟ ಮಾಡ್ತಿದ್ದಾರೆ.
ಅವರು ಕರಸೇವಕರೇ, ಅದರಲ್ಲೇನು ಡೌಟ್ ಏನಿಲ್ಲ. ಆದರೆ 31 ವರ್ಷಕ್ಕೆ ಮುಂಚೆ ಅಲ್ಲಿ ಈದ್ಗಾ ಮೈದಾನ ಅಲ್ವಾ, ಒಂದು ಕೇಸ್ ಆಗುತ್ತೆ. ಆ ಕೇಸಾಗಿ 31 ವರ್ಷ ಆದರೂ ಕೂಡ ಆ ಕೇಸು ಕೋರ್ಟಲ್ಲಿ ಏನೋ ಒಂದು ತೀರ್ಮಾನ ತಗೊಂಡಿರಲ್ಲ. ಇತ್ತೀಚೆಗೆ ಏನಾಗಿರುತ್ತೆ, ಕೋರ್ಟು ಹಳೆ ಕೇಸುಗಳು ಏನೇನಿರುತ್ತೆ ಅಂತೆಲ್ಲ ರಿವ್ಯೂ ಮಾಡ್ತಾರೆ. ಇಲ್ಲ ಆ ಕೋರ್ಟ್ ಅಂತಲ್ಲ, ರಾಜ್ಯದ ಎಲ್ಲ ಭಾಗದಲ್ಲೂ ಮಾಡಿದಾಗ ಸಹಜವಾಗಿ ಈ ಕೇಸು ಪೆಂಡಿಂಗ್ ಇರೋದನ್ನು ನೋಡಿ ಕೋರ್ಟು ಡೈರೆಕ್ಷನ್ಸ್ ಕೊಟ್ಟಿರ್ತಾರೆ, ಅದರ ಮೇಲೆ ಪೊಲೀಸ್ ಆ್ಯಕ್ಟ್ ಮಾಡಿರ್ತಾರೆ. ಆಮೇಲೆ ಹೇಳಿ ಕೇಳಿ ಆ ವ್ಯಕ್ತಿ ಮೇಲೆ 16 ಕೇಸುಗಳಿದೆ. ಏನವರ ಹೆಸರು?
ಶ್ರೀಕಾಂತ್ ಪೂಜಾರಿ.
ಹಾಂ, ಶ್ರೀಕಾಂತ್ ಪೂಜಾರಿ ಮೇಲೆ 16 ಕೇಸುಗಳಿದೆ. ಯಾವುದೋ ಮಟ್ಕ ಆಡಿರೋದು, ಇನ್ನೂ ಬೇರೆ ಬೇರೆ ಕೇಸುಗಳು, 16 ಕೇಸುಗಳು ಹುಬ್ಬಳ್ಳಿ ವ್ಯಾಪ್ತಿನಲ್ಲಿ ಎಲ್ಲ ಸ್ಟೇಷನ್ಗಳಲ್ಲೂ ಕೂಡ ಅವ್ರ ಮೇಲೆ ಕೇಸುಗಳಿದೆ. ಅವರು ಕರಸೇವಕರೇ, ಅದರಲ್ಲೇನು ಡೌಟ್ ಏನಿಲ್ಲ. ಆದರೆ ಈ ಥರದ 16 ಕೇಸುಗಳಿರ್ತಕ್ಕಂಥ ಕ್ರಿಮಿನಲ್ ವ್ಯಕ್ತಿತ್ವ ಇರ್ತಕ್ಕಂಥ ವ್ಯಕ್ತಿಗಳನ್ನು ಕರಸೇವಕರು ಅಂತೇಳಿ ಅರೆಸ್ಟ್ ಮಾಡಬಾರ್ದು ಅಂತೇಳಿ ಅಶೋಕ್ ಅವರು ಈಗ ವಿರೋಧ ಪಕ್ಷದ ನಾಯಕರಾಗಿದ್ದಾರೆ. ಹಿಂದೆ ಗೃಹ ಮಂತ್ರಿ ಆಗಿದ್ದವರು, ಮತ್ತು ಸುನೀಲ್ ಕುಮಾರ್ ಅವರು, ಮತ್ತು ಸುರೇಶ್ ಕುಮಾರ್ ಅವರು, ಅವರು ಕೂಡ ಕಾನೂನು ಮಂತ್ರಿಗಳಾಗಿದ್ದರು. ಮತ್ತು ಬಹುತೇಕ BJP ಮುಖಂಡರೆಲ್ಲ ಹಿಂದೆ ಮಂತ್ರಿಗಳಾಗಿದ್ದಂಥವ್ರು, ಕಾನೂನಿನ ಅರಿವಿರ್ತಕ್ಕಂಥವ್ರು. ಈ ರೀತಿ ಸ್ಟೇಷನ್ಗಳ ಮುಂದೆ ಹೋಗಿ ಕೂತ್ಕೊಂಡು ಈ ಥರ ಪ್ರೊಟೆಸ್ಟ್ ಮಾಡೋದು ಅವರಿಗೆ ಶೋಭೆ ತರೋದಿಲ್ಲ. ಅಂದರೆ ಕಾನೂನಿಗೆ ಇವರು ಗೌರವ ಕೊಡ್ತಿಲ್ಲ ಅಂತ ಇದೇ ತೋರಿಸುತ್ತೆ. ಈಗ ನಾವು ಕೂಡ ನಿಮಗೆಲ್ಲ ಜ್ಞಾಪಕ ಇರಬೇಕು, ಮೇಕೆದಾಟು ವಿಚಾರದಲ್ಲಿ ನಾವು ವೈಲೇಷನ್ ಮಾಡಿದಾಗ ನನ್ನ ಮೇಲೆ, ಸಿದ್ದರಾಮಯ್ಯ ಅವ್ರ ಮೇಲೆ, ಜಾರ್ಜ್ ಅವ್ರ ಮೇಲೆ, ಪರಮೇಶ್ವರ್ ಅವ್ರ ಮೇಲೆ, DK Shivakumar ಅವ್ರ ಮೇಲೆ, ನಮ್ಮೆಲ್ಲರ ಮೇಲೂ ಕೇಸುಗಳು ಈಗಲೂ ಬಾಕಿ ಇದೆ. ಅದೇ ರೀತಿ ನಾವು ಬೆಂಗಳೂರು ನಗರದಲ್ಲಿ ಬೇರೆ ಬೇರೆ ವಿಚಾರಗಳಲ್ಲಿ ಪ್ರೊಟೆಸ್ಟ್ ಮಾಡಿದಂಥ ಸಂದರ್ಭದಲ್ಲಿ 5-6 ಕೇಸುಗಳ ಮೇಲೆ ನಮ್ಮೆಲ್ಲ ಈಗಿರ್ತಕ್ಕಂಥ ಮಂತ್ರಿಮಂಡಲದ ಸದಸ್ಯರ ಮೇಲೆ ಈಗಲೂ ಕೇಸಿದೆ. ಆದರೆ ಕಾನೂನಿಗಿಂತಲೂ ದೊಡ್ಡವರು ಅಂತ BJPಯವರು ತಿಳ್ಕೊಂಡಿದ್ದಾರೆ. BJPಯವರು ಕರಸೇವಕರು ಅಂತ ಹೇಳ್ಬಿಟ್ಟು ಅದನ್ನು ಶೆಲ್ಟರ್ ತಗೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾ ಇರ್ತಕ್ಕಂಥದ್ದು ಈ ರಾಜ್ಯದ ದುರದೃಷ್ಟ. ಇವರೆಲ್ಲ ಕೂಡ ಅಧಿಕಾರದಲ್ಲಿ ವಿರೋಧ ಪಕ್ಷವಾಗಿ ಅಧಿಕಾರದಲ್ಲಿ ಇರೋದಕ್ಕೆ ಇವರು ಸರಿ ಲಾಯಕ್ಕಿಲ್ಲ ಅಂತ ನನ್ನ ಅಭಿಪ್ರಾಯ.